Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ. ಅದು ಮುಂಚೆ ನಾನು ಆಗಲೇ ಒಂದು ವಾರ ಆಯಿತು, ಒಂದು ವಾರ ಅಂತಂದರೆ 4-5 ದಿನ ಆಗಿದೆ. 4-5 ದಿನದಿಂದನೂ ನಾನು ನಿಮಗೆ ಒಂದು ವಿಷಯನ ತಿಳಿಸ್ತಾ ಇದ್ದೀನಿ. ಅದೇನಂತ ನಿಮಗೆ ಗೊತ್ತಾಗಿದೆ. ಹೌದು ಫ್ರೆಂಡ್ಸ್, ಇದುವರೆಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ, ಯಾರು ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ಸಹ ನಿಮ್ಮೆಲ್ಲರಿಗೂ ಒಂದು ಗಿಫ್ಟ್ ಕೊಡಬೇಕು ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಾಗಿದೆ ಅಲ್ವಾ? ಹೌದು ಫ್ರೆಂಡ್ಸ್, ನಾವು ಹಾಕಿದ ತಕ್ಷಣ ಅಂದರೆ ನಾವು ವಿಡಿಯೋ ಹಾಕಿದ ತಕ್ಷಣನೇ ಯಾರು ತಕ್ಷಣ ವಾಚ್ ಮಾಡಿ ಓಂ ಮಹಾಲಕ್ಷ್ಮೀ ನಮಃ ಎಂಬ ಬೀಜ ಮಂತ್ರವನ್ನು ನೀವು ತಕ್ಷಣ ನೀವು ನಮಗೆ ಅತಿ ಹೆಚ್ಚಾಗಿ ನೀವು ನಮಗೆ ಕಮೆಂಟ್ ಮಾಡ್ತಾರೋ ಅಂಥ ವಿಜೇತಶಾಲಿನ ಗುರುತಿಸಿ ತಿಂಗಳ ಎಂಡಲ್ಲಿ ನಾವು 2 ಗ್ರಾಮ್ ಚಿನ್ನದ ಒಂದು ಚಿನ್ನದ ಲಕ್ಷ್ಮಿಯ ನಾಣ್ಯನ ನಾವು ನಿಮಗೆ ಉಡುಗೊರೆಯಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇನಾ? ಹಾಗಾದರೆ ತಕ್ಷಣ ನಾವು ಹಾಕುವಂಥ ವಿಡಿಯೋನ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇರೋದು, ನಾವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಜೀವನದಲ್ಲಿ ಇದನ್ನ ಅಳವಡಿಸ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಒಂದು ಸೂಪರ್ ಆಗಿರುವಂಥ ಒಂದು ಟಾಪಿಕ್ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ಬುಧವಾರ ಅಲ್ವಾ? ಈ ಬುಧವಾರ ದಿನ ನಾವು ರಾಹು ಕೇತುವನ್ನ ನಾವು ಬಲಪಡಿಸಬೇಕು ಅಂತಂದರೆ ಬುಧವಾರ ದಿನ ನಾವು ಜೀರಿಗೆ ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ಖಂಡಿತ ರಾಹು ಕೇತುವಿನ ಒಂದು ಬಲ ನಮ್ಮ ಮೇಲಿರುತ್ತೆ ಅಂತಲೇ ಹೇಳ್ಬೋದು. ರಾಹು ಕೇತುವಿನ ಬಲ ನಮಗೆ ಇಲ್ಲ ಅಂತಂದರೆ ನಮ್ಮ ಜೀವನದಲ್ಲಿ ಬರೀ ಕಷ್ಟಗಳು, ಕಣ್ಣೀರು ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವಾ? ಹೌದು, ನಮ್ಮಲ್ಲಿರುವಂತಹ ದಟ್ಟ ದಾರಿದ್ರ್ಯತೆ ಮತ್ತು ಬಡತನನ ಯಾವ ರೀತಿ ಹೋಗಲಾಡಿಸ್ಕೊಳ್ಳೋದು, ಅದು ಜೀರಿಗೆ ರೆಮಿಡಿ ಮೂಲಕ ಯಾವ ರೀತಿ ಹೋಗಲಾಡಿಸ್ಕೊಳ್ಳೋದು ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೊಬ್ಬರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಅಂತ ಅನ್ನೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರು ಅತಿ ಹೆಚ್ಚಾಗಿ ನನಗೆ ಕಮೆಂಟ್ ಮೂಲಕ ನನಗೆ ಕಮೆಂಟ್ ತಿಳಿಸ್ತೀರೋ ಅಂಥ ವಿಜೇತಶಾಲಿಗೆ ನಾವು 2 ಗ್ರಾಮ್ ಚಿನ್ನದ ಒಂದು ಲಕ್ಷ್ಮೀ ನಾಣ್ಯವನ್ನು ನಾವು ನಿಮಗೆ ಉಚಿತವಾಗಿ ಕೊಡ್ತೀವಿ ಫ್ರೆಂಡ್ಸ್, ಅಂದರೆ ಗಿಫ್ಟಾಗಿ ಕೊಡ್ತೀವಿ. ಹಾಗಾದರೆ ತಡ ಮಾಡಬೇಡಿ, ನಾವು ಹಾಕೋ ತಕ್ಷಣ ನೀವೇ ಫಸ್ಟು ನೋಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇವತ್ತು ಬುಧವಾರ. ಈ ಬುಧವಾರ ರಾತ್ರಿ ನೋಡಿ, ನಾನು ನಿಮಗೆ ಜೀರಿಗೆ ತೋರಿಸ್ತಾ ಇದ್ದೀನಿ. ಈ ಜೀರಿಗೆನ ನೀವು ನಿಮ್ಮ ಮನೆಯಲ್ಲಿರುವಂಥ ಈ ಸ್ಥಳದಲ್ಲಿ ಬಚ್ಚಿಟ್ಟು ಗುಪ್ತವಾಗಿ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಗುಪ್ತವಾಗಿ ಬಚ್ಚಿಟ್ಟು, ಅಂದರೆ ಮಲಗುವ ಸಮಯದಲ್ಲಿ ಬಚ್ಚಿಟ್ಟು ನೋಡಿ, ಹಣ ಆಕರ್ಷಣೆಯಾಗಿ ಕುಬೇರನೇ ನಿಮ್ಮನ್ನು ಹುಡುಕಿಕೊಂಡು ಬರ್ತಾನೆ ಅಂತಲೇ ಹೇಳ್ಬೋದು. ನಿಮ್ಮ ಮನೆಯಲ್ಲಿರುವಂತಹ ದಟ್ಟ ದಾರಿದ್ರ್ಯತೆ ಆಗಿರ್ಬೋದು, ಬಡತನ ಅನ್ನೋದನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಲವಾರು ಮೂಲಗಳಿಂದ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಒಂದು ರೆಮಿಡಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ.
ಹಾಂ ಫ್ರೆಂಡ್ಸ್, ಬುಧನ ಸ್ಥಾನ ನಿಮ್ಮ ಜೀವನದಲ್ಲಿ ಸರಿ ಇಲ್ಲ ಅಂತಂದರೆ ಅವರ ಜಾತಕದಲ್ಲಿ ಬಡತನ ಮತ್ತು ನಷ್ಟ ಉಂಟಾಗುತ್ತೆ ಮತ್ತು ಮಾನಸಿಕ ಶಾಂತಿ ಇರೋದಿಲ್ಲ ಅಂತ ಹೇಳ್ಬೋದು. ಮತ್ತು ಜೀರಿಗೆನ ನಾವು ರಾಹುಕೇತುಗೆ ಪ್ರತಿನಿಧಿಸ್ತೀವಿ. ಜೀರಿಗೆಯಿಂದ ನಾವು ಒಂದು ಒಳ್ಳೆಯ ಜೀರಿಗೆಯನ್ನು ಸೇವಿಸೋದ್ರಿಂದ ಒಂದು ಒಳ್ಳೆಯ ಉತ್ತಮವಾದಂಥ ಆರೋಗ್ಯನ ಪಡೆದುಕೊಳ್ಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಜೀರಿಗೆಯನ್ನು ನಾವು ರಾಹು ಕೇತುವಿನ ಪ್ರಯೋಜನವನ್ನು ಪಡ್ಕೊಳ್ಳೋದಕ್ಕೋಸ್ಕರ ಮಂಗಳವಾರ ದಿನ ನೀವು ಜೀರಿಗೆಯನ್ನು ಮೊಸರಿನೊಂದಿಗೆ ಬೆರೆಸಿ ಅದನ್ನು ನೀವು ಸೇವನೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿರುವಂತಹ ದಟ್ಟ ದಾರಿದ್ರ್ಯತೆ ಆಗಿರ್ಬೋದು, ಬಡತನ ಆಗಿರ್ಬೋದು, ಎಲ್ಲವೂ ಸಹ ದೂರವಾಗಿ ಶಾಂತಿ ಮತ್ತು ಶಾಂತಿ ಅನ್ನೋದು ಮತ್ತು ನಿಮ್ಮ ಮನೆಯಲ್ಲಿ ನಾಲ್ಕಾರು ಮೂಲಗಳಿಂದ ಹಣ ಬರುತ್ತೆ ಮತ್ತು ಅದೃಷ್ಟ ಅಂತ ಅನ್ನೋದು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಜೀರಿಗೆಯಲ್ಲಿ ಹಲವಾರು ಔಷಧಿ ಗುಣಗಳನ್ನು ನಾವು ನೋಡ್ತೀವಿ. ಔಷಧಿ ಗುಣಗಳನ್ನು ಜೀರಿಗೆಯಲ್ಲಿ ನೋಡೋದ್ರಿಂದ ಇದು ಆರೋಗ್ಯಕ್ಕೆ ಔಷಧಿಯ ರೂಪದಲ್ಲಿ ನಮಗೆ ಪ್ರಯೋಜನಕಾರಿನೂ ಹೌದು. ಅದರ ಜೊತೆಗೆ ನಮಗೆ ಈ ಜೀರಿಗೆಯಿಂದ ಕೆಲವು ತಂತ್ರಗಳನ್ನು ಮಾಡ್ಕೊಳ್ಳೋದ್ರಿಂದನೂ ಸಹ ನಮಗೆ ಒಂದು ಒಳ್ಳೆಯ ಫಲಿತಾಂಶನೇ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಜ್ಯೋತಿಷ್ಶಾಸ್ತ್ರದ ಪ್ರಕಾರವಾಗಿ ಜೀರಿಗೆಯನ್ನು ನಾವು ತಂತ್ರಜ್ಞಾನಗಳಲ್ಲಿ ಬಳಸೋದ್ರಿಂದ ಅದೃಷ್ಟ ಅನ್ನೋದು ನಮ್ಮನ್ನು ಹುಡುಕಿಕೊಂಡು ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ಈ ಜೀರಿಗೆ ತಂತ್ರಗಳನ್ನು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿ ಇರುತ್ತೆ, ಜೊತೆಗೆ ಆರ್ಥಿಕ ಸ್ಥಿತಿಯು ಸದೃಢಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ನಮ್ಮ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅಂತಂದರೆ ಈ ಒಂದು ಜೀರಿಗೆಯ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂಥ ಹಣದ ಸಮಸ್ಯೆಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಈ ಜೀರಿಗೆಯಿಂದ ಯಾವ ರೀತಿ ಒಂದು ನಾವು ಈ ಜೀರಿಗೆಯನ್ನು ಬಳಸ್ಕೊಂಡು ಯಾವ ರೀತಿ ನಾವು ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಮ್ಮ ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ ಅನ್ನೋದಾದರೆ ಇವತ್ತಿಗೆ ಹೇಳ್ಕೊಡ್ತೀನಿ ನೋಡಿ. ನಾವು ನಮಗೆ ಬೇಕಾಗಿರುವುದು ನೋಡಿ, ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಕೆಂಪು ಬಣ್ಣದ ಬಟ್ಟೆನ ತೆಗೆದುಕೊಂಡು ನೀವು ಇದನ್ನು ನೀವು ಇವತ್ತಾರು ಮಾಡ್ಬೋದು, ಇಲ್ಲ ಮಂಗಳವಾರ ಶುಕ್ರವಾರನಾದ್ರು ಮಾಡ್ಕೋಬೋದು. ಇದನ್ನು ಒಂದು ಕೆಂಪು ಬಟ್ಟೆನ ತೆಗೆದುಕೊಂಡು ಇದಕ್ಕೆ ನೀವು ಸ್ವಲ್ಪ ಜೀರಿಗೆನ ಸೇರಿಸಬೇಕಾಗುತ್ತೆ. ಒಂದು ಸ್ವಲ್ಪ ಅಂದರೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಇದಕ್ಕೆ ಸೇರಿಸಿ, ನಂತರ ಇದಕ್ಕೆ 5 ರೂಪಾಯಿ ಕಾಯಿನನ್ನು ಒಂದು 5 ರೂಪಾಯಿ ಕಾಯಿನ ಒಂದನ್ನು ಸೇರಿಸಿ, ಈ ಎರಡು ವಸ್ತುಗಳನ್ನು ಇದಕ್ಕೆ ಎರಡು ಪದಾರ್ಥವನ್ನು ಇದಕ್ಕೆ ಸೇರಿಸಿ ಒಂದು ಗಂಟನ್ನು ಕಟ್ಟಿ, ಗಂಟು ಕಟ್ಟಿದ ನಂತರ ಇದನ್ನು ನೀವು ಲಕ್ಷ್ಮೀ ಫೋಟೋದ ಮುಂದೆ ಇಟ್ಟು ಅಂದರೆ ಈ ಗಂಟನ್ನ ಲಕ್ಷ್ಮೀ ಫೋಟೋದ ಮುಂದೆ ಇಟ್ಟು ನೀವೇನು ಮಾಡಬೇಕಾಗುತ್ತೆ ಅಂದರೆ ಇದಕ್ಕೆ ಅರಿಶಿನ ಕುಂಕುಮ ಹೂವು ಎಲ್ಲವನ್ನು ಹಾಕಿ ಧೂಪ ದೀಪಗಳನ್ನು ತೋರಿಸಿ ನೀವು ಇದನ್ನು ಇವತ್ತೊಂದು ದಿನ ನೀವು ಮಾಡಿದ್ರೆ ಇವತ್ತು ಫುಲ್ಲು ನೈಟು ಇದನ್ನ ಅಂದರೆ ಇವತ್ತು ಗೋಧೂಳಿಯ ಸಮಯದಲ್ಲಿ ನೀವು ಇದನ್ನ ಮಾಡ್ಕೊಳ್ಳಿ, ತುಂಬ ತುಂಬಾ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವತ್ತು ಗೋಧೂಳಿಯ ಸಮಯದಲ್ಲಿ ಈ ರೀತಿ ನೀವು ಪೂಜೆ ಮಾಡಿಕೊಂಡು ನಂತರ ಇವತ್ತು ನೈಟೆಲ್ಲ ಇದು ಲಕ್ಷ್ಮಿಯ ಪಾದದ ಹತ್ರನೇ ಇರಲಿ. ಬೆಳಿಗ್ಗೆ ಅಂದರೆ ನಾಳೆ ಗುರುವಾರ, ನಾಳೆ ಬೆಳಿಗ್ಗೆನೇ ಎದ್ದು ನೀವು ಇದನ್ನು ತೆಗೆದುಕೊಂಡು ನೀವು ಇದನ್ನು ನೀವು ಹಣ ಮತ್ತು ಒಡವೆಗಳು ಇಡುವಂಥ ಬೀರುವಿನಲ್ಲಿ ನೀವು ಬಾಕ್ಸಲ್ಲಿ ನೀವು ಇಟ್ಟು ನೀವು ಪ್ರತಿ ಬುಧವಾರ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಇದ್ರ ಜೊತೆಗೆ ನಾನು ಇನ್ನೂ ಒಂದು ತುಂಬಾ ತುಂಬಾ ಪವರ್ಫುಲ್ ಆಗಿರುವಂಥ ಒಂದು ರೆಮಿಡಿ ಹೇಳ್ಕೊಡ್ತೀನಿ. ಇದೇ ರೀತಿ ಇರುವಂತಹ ಒಂದು ಜೀರಿಗೆನ ತೆಗೆದುಕೊಳ್ಳಿ. ಅಂದರೆ ಇವತ್ತು ಬುಧವಾರ ನೀವು ಫ್ರೆಂಡ್ಸ್, ಈ ಒಂದು ಅಂದರೆ ಈ ಕೆಂಪು ಬಣ್ಣದ ಬಟ್ಟೆಗೆ ನೀವು ಈ ಜೀರಿಗೆ ಮತ್ತು 5 ರೂಪಾಯಿ ಕಾಯಿನ ನೀವು ಅಂದರೆ ಗಂಟು ಕಟ್ಟಿ ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಇವತ್ತು ಮಾಡಿಕೊಂಡು ನಾಳೆ ನೀವು ಇದನ್ನ ನಿಮ್ಮ ಬೀರಿನಲ್ಲಿ ಇಟ್ಕೊಂಡು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಲ್ವ ವಾರ ವಾರನೂ, ಇದನ್ನ ಮಾಡೋದ್ರಿಂದ ಲಕ್ಷ್ಮಿಯ ಆಹ್ವಾನವಾಗುತ್ತೆ ಮತ್ತು ನಿಮ್ಮಲ್ಲಿರುವಂತಹ ಆರ್ಥಿಕ ಸ್ಥಿತಿ, ಆರ್ಥಿಕ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೂ ಒಂದು ರೆಮಿಡಿನ ನಾನು ಹೇಳ್ಕೊಡ್ತೀನಿ. ಅದೇ ಇದು ಅಂದರೆ ಇವತ್ತೊಂದು ದಿನ ರಾತ್ರಿ ಮಲಗುವಂತಹ ಸಮಯದಲ್ಲಿ ಯಾರಿಗೂ ಕಾಣದ ಹಾಗೆ ಅಂದರೆ ಗುಪ್ತವಾಗಿ ಜೀರಿಗೆಯನ್ನು ಇಲ್ಲಿ ಬಚ್ಚಿಡಿ. ಅಂದರೆ ಮನೆಯಲ್ಲಿರುವಂತಹ ಈ ಸ್ಥಳದಲ್ಲಿ ಬಚ್ಚಿಡಿ. ಅದು ಯಾವುದು ಅಂತ ನೀವು ಕೇಳೋದಾದರೆ ಇದು ತುಂಬ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಇದನ್ನ ಪ್ರತಿಯೊಬ್ಬರೂ ಸಹ ನೀವು ಮಾಡಿ. ಹೌದು ಫ್ರೆಂಡ್ಸ್, ಇವತ್ತು ದಿನ ನಾವು ರಾತ್ರಿ ಮಲಗುವಂತಹ ಸಮಯದಲ್ಲಿ 9:30 10 ಗಂಟೆಗೆ ನೀವು ಮಲಗ್ತಿರಲ್ಲ, ಆ ಸಮಯದಲ್ಲಿ ಎಲ್ಲರೂ ಮಲಗಿದ ನಂತರ, ಎಲ್ಲರೂ ಮಲಗಿದ ಮೇಲೆ ನೀವು ಏನು ಮಾಡಿ ಅಂತಂದರೆ ಈ ಜೀರಿಗೆನ ತೆಗೆದುಕೊಳ್ಳಿ. ಈ ಜೀರಿಗೆನ ತೆಗೆದುಕೊಂಡು ನೀವು ಒಂದು ಬಿಳಿ ಬಣ್ಣದ ಕಾಗದನ ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಬಿಳಿ ಬಣ್ಣದ ಹಾಳೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಆ ಹಾಳೆಯಲ್ಲಿ ಗೀರುಗಳು ಯಾವುದು ಇರಬಾರ್ದು, ಪ್ಲೈನ್ ಹಾಳೆನ ತೆಗೆದುಕೊಳ್ಳಿ. ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆನ ಹಾಕಿ, ಜೀರಿಗೆನ ಒಂದು ಅರ್ಧ ಸ್ಪೂನಷ್ಟು ಹಾಕಿ. ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ನಂತರ ನೀವು ಅದನ್ನ ಏನು ಮಾಡಬೇಕು ಅಂತಂದರೆ ಒಂದು ಪೊಟ್ಣ ರೀತಿಯಲ್ಲಿ ಕಟ್ಕೊಳ್ಳಿ. ಅಂದರೆ ಪೊಟ್ಣ ಕಟ್ಟುವ ಮುಂಚೆ ನೀವು ಜೀರಿಗೆನ ಹಾಕ್ತೀರಲ್ವ ಪೇಪರ್ ಮೇಲೆ ಜೀರಿಗೆ ಹಾಕಿದ್ಮೇಲೆ ಆ ಒಂದು ಪೇಪರ್ ಮೇಲೆ ನೀವು ನಿಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಯಾವುದಿದೆ, ಯಾವ ಒಂದು ಸಮಸ್ಯೆಗಳು ಬಗೆಹರಿಬೇಕು ಅನ್ನೋದನ್ನ ನೀವು ಅದರಲ್ಲಿ ಬರಿಬೇಕಾಗುತ್ತೆ. ಆ ಒಂದು ಪೇಪರ್ ಮೇಲೆ ಬರೆದು ನಂತರ ಜೀರಿಗೆನ ಆ ಒಂದು ಪೇಪರಲ್ಲಿ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡು ನೀವು ಅದನ್ನು ಒಂದು ಫೋಲ್ಡಾಗಿ ಮಾಡಿ. ಫೋಲ್ಡಾಗಿ ಮಾಡಿ ರಾತ್ರಿ ಮಲಗುವಂತಹ ಸಮಯದಲ್ಲಿ ನೀವು ಮಲಗಿರ್ತೀರಲ್ವ, ನೀವು ಮಲಗಿದಾಗ ದಿಂಬು ಕೆಳಗಡೆ ಅದನ್ನು ಇಟ್ಕೊಂಡು ನೀವು ಮಲಗಿ. ಅದು ಇವತ್ತು ರಾತ್ರಿ ಎಲ್ಲ ಅದು ನಿಮ್ಮ ತಲೆ ದಿಂಬಿನ ಕೆಳಗಡೆನೇ ಇರಬೇಕಾಗುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ನೀವು ಅಂದರೆ ಈ ಒಂದು ಕೆಲಸನ ನೀವು ಯಾರಿಗೂ ಹೇಳಕ್ಕೆ ಹೋಗಬೇಡಿ. ಅಕಸ್ಮಾತ್ ಏನಾದರೂ ನೀವು ಹೇಳ್ದೆ ಹೋದ್ರೂ ಸಹ ಅದು ಬೇರೆಯವ್ರಿಗೆ ಗೊತ್ತಾಯಿತು ನಿಮ್ಮ ಮನೆಯಲ್ಲಿ ಅಂತ ಹೇಳಿದ್ರೆ ಪರವಾಗಿಲ್ಲ. ಆದರೆ ನೀವೇ ಯಾವುದೇ ಕಾರಣಕ್ಕೂ ಸಹ ಇದನ್ನ ಬಾಯಿ ಬಿಡೋಕ್ಕೆ ಹೋಗಬೇಡಿ. ನೀವು ಆ ಥರ ಮಾಡಿ. ಯಾವ ಥರ ಅಂತ ಹೇಳಿದ್ನಲ್ಲ, ಈಗ ದಿಂಬಿನ ಕೆಳಗಡೆ ನೈಟ್ ಮಲಗಬೇಕಾದ್ರೆ ಅದನ್ನ ಇಟ್ಕೊಂಡು ಮಲಗಿಬಿಡಿ. ನಂತರ ಬೆಳಿಗ್ಗೆ ಎದ್ದು ನೀವು ನಿಮ್ಮ ದೈನಂದಿನ ಕೆಲಸ ಕಾರ್ಯಗಳೆಲ್ಲವನ್ನು ಸಹ ಮುಗಿಸ್ಕೊಂಡು, ಪೂಜೆ ಪುರಸ್ಕಾರ ಎಲ್ಲವನ್ನು ಸಹ ಮುಗಿಸ್ಕೊಂಡು ನೀವು ನಂತರ ನೀವೇನು ಮಾಡಬೇಕು ಅಂದರೆ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಟಿದ್ದಂತಹ ಆ ಒಂದು ಗಂಟು, ಅಂದರೆ ಪೇಪರ್ದು ಒಂದು ಗಂಟು ಇರುತ್ತಲ್ಲ, ಅದನ್ನು ತಗೊಂಡು ಬಂದು ನೀವು ನಿಮ್ಮ ಮನೆಯ ಹತ್ರ, ಅಂದರೆ ನಿಮ್ಮ ಮನೆಯ ಮುಂಬಾಗಿಲಿನಲ್ಲಿ ನೀವು ಸ್ವಲ್ಪ ಮುಂದೆ ಹೋಗಿ ನಿಮ್ಮ ಅಂದರೆ ಫುಲ್ಲು ಅಂದರೆ ತಲೆಯಿಂದ ಫುಲ್ಲು ಈ ರೀತಿ 7 ಬಾರಿ ನೀವು ಅಳಿಸಿ.
7 ಬಾರಿ ನಿವಾಳಿಸಿ ಆ ಒಂದು ಪೇಪರ್ನ ತಗೊಂಡೋಗಿ ನೀವು ಅಲ್ಲೇ ಸ್ವಲ್ಪ ಪಕ್ಕದಲ್ಲೇ ನೀವು ಸೈಡಲ್ಲಿ ನೀವು ಕರ್ಪೂರನ ಹಾಕಿ ಅದನ್ನು ನೀವು ಉರಿಸ್ಬೇಕಾಗುತ್ತೆ. ಕರ್ಪೂರನ ಹಾಕಿ ನೀವು ಉರಿಸಿದಾಗ ಅದು ಚಟಪಟ ಚಟಪಟ ಅಂತ ಸೌಂಡ್ ಬಂದೇ ಬರುತ್ತೆ. ಆದಷ್ಟು ಸ್ವಲ್ಪ ದೂರ ಇರಿ. ಅದು ಉರಿಯುತ್ತಲ್ವಾ, ಹುರಿದಾಗ ನಿಮಗೆ ಸೌಂಡ್ ಬಂದು ಅದು ಫುಲ್ಲು ಹುರಿದು ಬೂದಿ ಆಗುತ್ತೆ. ಬೂದಿ ಆದ ನಂತರ ಆ ಒಂದು ಬೂದಿ ಎಲ್ಲವನ್ನು ಎತ್ಕೊಳ್ಳಿ. ನೀವು ಎತ್ಕೊಂಡು ನೀವು ಯಾರೂ ಓಡಾಡದೇ ಇರುವಂತಹ ಒಂದು ಜಾಗಕ್ಕಾದರೂ ಆಗಿರ್ಬೋದು, ಇಲ್ಲ ನಿಮ್ಮ ಸಿಂಕ್ಗಾದರೂ ಆಗಿರ್ಬೋದು ಹಾಕ್ಬಿಟ್ಟು ನೀವು ಕೈನ ವಾಶ್ ಮಾಡ್ಕೊಳ್ಳಿ. ಈ ರೀತಿ ನೀವು ಪ್ರತಿ ಬುಧವಾರ ಬುಧವಾರ 5 ವಾರ ಮಾಡಿ ಫ್ರೆಂಡ್ಸ್, ನಿಮಗೆ ನಿಮ್ಮ ಜೀವನದಲ್ಲಿ ಬಡತನ ಅನ್ನೋದೇ ಬರಲ್ಲ. ಖಂಡಿತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಇದು ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಯಾಕೆ ಅಂತಂದರೆ ಈ ಜೀರಿಗೆನ ನಾವು ರಾಹು ಕೇತುವಿಗೆ ಹೋಲಿಸ್ತೀವಿ. ಮತ್ತು ಇನ್ನೂ ಒಂದು ಹೇಳ್ಕೊಡ್ತೀನಿ ನೋಡಿ, ಈ ಜೀರಿಗೆಯ ಉಪಾಯ ಇನ್ನೊಂದು ಹೇಳ್ಕೊಡ್ತೀನಿ. ಈ ಜೀರಿಗೆ ಎಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತಂದರೆ ಇದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದೋ ಅಷ್ಟೇ ನಮ್ಮ ತಂತ್ರ ಶಕ್ತಿಗಳನ್ನು ಮಾಡ್ಕೊಳ್ಳೋಕ್ಕೂ ಸಹ ಇದು ತುಂಬ ತುಂಬಾ ಒಂದು ಒಳ್ಳೆಯ ಒಂದು ವಸ್ತು ಅಂತಲೂ ಹೇಳ್ಬೋದು ನಾವು. ಯಾಕೆ ಅಂತಂದರೆ ನೋಡಿ, ಇನ್ನೂ ಒಂದು ಹೇಳ್ಕೊಡ್ತೀನಿ ಈ ರೆಮಿಡಿನ. ಪ್ರತಿ ಗುರುವಾರ ನೀವು ಒಂದು ಚಿಟಿಕಿ, ಒಂದೇ ಒಂದು ಚಿಟಿಕಿ, ನೀವು ಎಷ್ಟು ನೋಡಿ ಇಷ್ಟು ತಗೊಂಡ್ರೆ ಸಾಕು. ನೀವು ನೋಡಿ ತೋರಿಸ್ತಾ ಇದ್ದೀನಲ್ವಾ, ಇಷ್ಟು ತಗೊಳ್ಳಿ ಜೀರಿಗೆನ. ಇಷ್ಟು ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂತಂದರೆ ಶಾಂತವಾಗಿ ಒಂದು ಕಡೆ ಹೋಗಿ ಕೂತ್ಕೊಬಿಡಿ. ಯಾರನ್ನೂ ಮಾತಾಡ್ಸೋಕೆ ಹೋಗಬೇಡಿ ಮನೇಲಿ. ಯಾರು ಮಕ್ಕಳು ಈಗ ಸಾಮಾನ್ಯವಾಗಿ ಮಕ್ಕಳು ಈಗ ರಜೆ, ಸ್ಕೂಲಲ್ಲಿ ರಜೆ ಇದೆ, ಮಕ್ಕಳು ಮನೇಲಿ ಇದ್ದೇ ಇರ್ತಾರೆ. ಆದರೂ ಸಹ ನೀವೇನು ಮಾಡಿ ಅಂತಂದರೆ ಯಾರನ್ನೂ ಮಾತಾಡ್ಸೋಕೆ ಹೋಗಬೇಡಿ. ಮಕ್ಕಳು ಬಂದು ನಿಮ್ಮ ಹತ್ರ ತೀಟೆ ತರಲೆಗಳೆಲ್ಲ ಮಾಡಿದ್ರು ಸಹ ನೀವು ಏನೂ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಅದನ್ನು ತಲೆಗೆ ಹಾಕೊಳಕ್ಕೆ ಹೋಗ್ಬೇಡಿ. ಶಾಂತವಾಗಿ ನೀವು ಕೈಯಲ್ಲಿ ಸ್ವಲ್ಪ ಜೀರಿಗೆನ ಇಟ್ಕೊಂಡು ನೀವು ಶಾಂತವಾಗಿ ಒಂದು ಕಡೆ ಹೋಗಿ ಕೂತ್ಕೊಬಿಡಿ. ಕೂತ್ಕೊಂಡು ನಂತರ ಈ ಜೀರಿಗೆ ನೀವೇನು ಮಾಡಬೇಕು ಅಂದರೆ, ನಿಮ್ಮ ಬಾಯಿ ಇರುತ್ತಲ್ವ, ಬಾಯಿನ ಹೊರಗಡೆ ತೆಗೆದಾಗ ಈ ನಿಮ್ಮ ತುಟಿ ಇರುತ್ತಲ್ವ, ಈ ತುಟಿಯ ಈ ಹಲ್ಲಿದೆಯಲ್ಲ, ಹಲ್ಲಿನ ಇಲ್ಲಿ ಅಂದರೆ ಬಾಯಿ ಒಳಗಡೆ ಹಾಕೋಬೇಡಿ, ಈ ತುಟಿಯಿಂದ ಈ ಹಲ್ಲಿದೆಯಲ್ಲ, ಹಲ್ಲಲ್ಲಿ ಇಲ್ಲಿ ಮುಂದೆ ಆ ಜೀರಿಗೆನ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀವು ಈ ರೀತಿ ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿಕೊಂಡು ಓಂ ರಾಹುವೇ ನಮಃ, ಓಂ ರಾಹುವೇ ನಮಃ ಅಂತ ಒಂದು 5 ನಿಮಿಷ ಇಲ್ಲ 10 ನಿಮಿಷ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಈ ಮಂತ್ರನ ಹೇಳಿ ಫ್ರೆಂಡ್ಸ್. ಮಂತ್ರನ ಹೇಳಿ 5 ನಿಮಿಷ 10 ನಿಮಿಷ ಮಂತ್ರ ಹೇಳಿ ನಂತರ ನೀವು ಆ ಒಂದು ಜೀರಿಗೆನ ಚೆನ್ನಾಗಿ ಅಗಿದು ನೀವು ಅದನ್ನ ನುಂಗ್ಕೊಬಿಡಿ. ನೀವು ಆ ಒಂದು ಜೀರಿಗೆ ಹಾಕೊಂಡಿರ್ತೀರಲ್ವ, ಮಂತ್ರ ಹೇಳ್ತಾ ಇರ್ತೀರಲ್ವ, ಮಂತ್ರ ಹೇಳ್ತಾ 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 ನೀವು ಕೇಳ್ಕೊಳ್ಳಿ. ಏನಂತಂದರೆ ನಮ್ಮಲ್ಲಿರುವಂತಹ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡಿ ಅಂತ ಕೇಳ್ಕೊಳ್ಳಿ. ಈ ರೀತಿ ಕೇಳಿಕೊಂಡು ನೀವು ಅದನ್ನು ಅಗದು ಅಗದು ಚೆನ್ನಾಗಿ ಅದನ್ನು ನುಂಗ್ಕೊಳ್ಳಿ. ಇಷ್ಟು ಮಾಡಿ ನೋಡಿ ಫ್ರೆಂಡ್ಸ್, ನೀವು ಯಾವ ಕೆಲಸ ಅಂತ ಯಾವ ಕೆಲಸನ ನೀವು ಕೇಳ್ಕೊಂಡಿರ್ತೀರ, ಯಾವ ಕೆಲಸ ಸಮಸ್ಯೆ ಬಗೆಹರಿಬೇಕು ಅಂದ್ಕೊಂಡಿರ್ತೀರ, ಯಾವ ಕೆಲಸ ನಿಮ್ಗೆ ಆಗಬೇಕು ಅಂತ ಅಂದ್ಕೊಂಡಿರ್ತೀರ, ಆ ಕೆಲಸ ನಿಮಗೆ ಪಟ್ಟಂತ ಆಗುತ್ತೆ.
ಇದನ್ನು ಒಂದು ಸಲ ಮಾಡಿ ನೋಡಿ, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಯಾಕೆಂದರೆ ಈ ಮೂರು ರೆಮಿಡಿನೂ ಸಹ ನಾನು ಮಾಡಿದ್ದೀನಿ. ಹಾಗಾಗಿ ಇವತ್ತು ಬುಧವಾರ ಅಲ್ವಾ, ಇವತ್ತು ಬುಧವಾರ ದಿನ ನೀವು ಈ ಮೂರರಲ್ಲಿ ನೀವು ಯಾವುದಾದ್ರೂ ಮಾಡ್ಕೊಳ್ಳಿ. ಇದನ್ನು ಈ ಬಾಯಿಗೆ ಹಾಕೊಳ್ಳುವಂತಹ ರೆಮಿಡಿನ ನೀವು ಅಂದರೆ ಬುಧವಾರ ದಿನ ಯಾವುದೇ ಟೈಮಿಂಗ್ಸಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ಇದೇ ಟೈಮಿಂಗ್ಸಲ್ಲಿ ಮಾಡಬೇಕು, ಇದೇ ಸಮಯದಲ್ಲಿ ಮಾಡಬೇಕು, ಈ ಸಾಯಂಕಾಲನೇ ಮಾಡಬೇಕು, ಬೆಳಿಗ್ಗೆನೇ ಮಾಡಬೇಕು ಅಂತ ಏನಿಲ್ಲ, ಯಾವಾಗ ಬೇಕಾದ್ರೂ ಮಾಡ್ಕೋಬೋದು. ಆದರೆ ಹಾಳೆಯಲ್ಲಿ ಹಾಕ್ಕೊಂಡು ಮಾಡುವಂತಹ ಒಂದು ಗುಪ್ತವಾಗಿ ಮಾಡುವಂಥ ಒಂದು ರೆಮಿಡಿನ ಆದಷ್ಟು ಮಲಗುವಂಥ ಸಮಯದಲ್ಲಿ ನೀವು ಮಾಡ್ಕೊಳ್ಳಿ. ಈ ಮೂರು ರೆಮಿಡಿನ ನೀವು ಮಾಡಿ ನೋಡಿ, ಮೂರಲ್ಲಿ ನೀವು ಒಂದು ಮಾಡಿದ್ರೂ ಸಾಕು. ನಾನು ನಿಮಗೆ ಮೂರನ್ನು ತಿಳಿಸ್ಕೊಟ್ಟಿದ್ದೀನಿ, ನೀವು ಇದರಲ್ಲಿ ಒಂದು ರೆಮಿಡಿ ಮಾಡ್ಕೊಳ್ಳಿ. ತುಂಬ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ರಾಹು ಕೇತುವಿನ ಬಲ ನಿಮಗೆ ಹೆಚ್ಚಾಗುತ್ತೆ. ಬುಧಗ್ರಹದ ಒಂದು ನಮಗೆ ಬುಧಗ್ರಹದ ಒಂದು ಶಕ್ತಿ ನಮಗಿಲ್ಲ ಅಂತಂದರೆ ನಮ್ಗೆ ಯಾವ ಕೆಲಸ ಕೈ ಹಾಕಿದ್ರೂ ನಮಗೆ ಆಗಿ ಬರಲ್ಲ. ಈಗ ಗುರು ನಮಗೆ ಯಾವ ರೀತಿ ಕೆಟ್ಟವನಾಗ್ತಾರೆ ಅದೇ ರೀತಿ ಬುಧನೂ ಸಹ ಕೆಟ್ಟವನಾಗ್ಬಿಟ್ರೆ ನಮ್ಮ ಜೀವನದಲ್ಲಿ ಬರೀ ಬಡತನ, ಕಷ್ಟಗಳು, ನೋವು, ಬಾಧೆ ಇದೇ ಆಗ್ಬಿಡುತ್ತೆ. ಹಾಗಾಗಿ ಬುಧುವಿನ ಸ್ಥಾನ ನಮಗೆ ಸಿಗಬೇಕು, ಬುಧುವಿನ ಅನುಗ್ರಹ ನಮಗೆ ಸಿಗಬೇಕು ಅಂತಂದರೆ ಈ ಒಂದು ರೆಮಿಡಿನ ಇವತ್ತಿನ ದಿನ ಮಾಡಿ ನೋಡಿ ಫ್ರೆಂಡ್. ಎಷ್ಟು ಅದ್ಭುತವಾದಂಥ ರಿಸಲ್ಟ್ ಕೊಡುತ್ತೆ ಅಂತಂದರೆ ನಾವು ಹೇಳೋದು ಬೇಡ, ನೀವೇ ಒಂದು ಸಲ ಮಾಡಿ ನೋಡಿ. ಒಂದು ಸಲ ಭಕ್ತಿ, ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡಿ ನೋಡಿ, ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರ. ನೋಡಿದ್ರ ಫ್ರೆಂಡ್ಸ್, ಈ ಮೂರನ್ನು ಸಹ ನಾನು ಮಾಡಿದ್ದೀನಿ, ಮಾಡಿ ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಾನು ನಿಮ್ಮ ಹತ್ರ ಇದನ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಯಾರು ಹೊಸಬ್ರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನೇ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಮತ್ತು ನೋಡಿದ ತಕ್ಷಣ, ವಿಡಿಯೋ ನೋಡಿದ ತಕ್ಷಣ ನನಗೆ ಕಮೆಂಟಲ್ಲಿ ಓಂ ಮಹಾಲಕ್ಷ್ಮಿ ಎಂಬ ಬೀಜ ಮಂತ್ರನ ಯಾರು ಅತಿ ಹೆಚ್ಚಾಗಿ ನನಗೆ ಕಮೆಂಟ್ ಮಾಡ್ತೀರೋ ಅವರಿಗೆ 2 ಗ್ರಾಮ್ ಚಿನ್ನದ ಲಕ್ಷ್ಮಿಯ ನಾಣ್ಯವನ್ನು ನಾವು ಉಚಿತವಾಗಿ ಕೊಡ್ತೀವಿ, ಅಂದರೆ ಗಿಫ್ಟನ್ನಾಗಿ ಕೊಡ್ತೀವಿ ಫ್ರೆಂಡ್ಸ್. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಹಾಗೆ ನೋಡ್ತಾ ಇದ್ದೀವಿ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಕಮೆಂಟಲ್ಲಿ ನನಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಮಂತ್ರವನ್ನು ನನಗೆ ತಿಳಿಸಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಯೂಸ್ಫುಲ್ ಆಗೋಂಥ ಒಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದ. ಹಾಂ ಫ್ರೆಂಡ್ಸ್, ಯಾರು ಹೊಸಬ್ರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ನೋಡ್ತಾ ಇದ್ದೀವಿ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಫಸ್ಟು ನೀವೇ ನೋಡಿ, ಈ ಒಂದು ಬಹುಮಾನನ ನೀವೇ ಸ್ವೀಕರಿಸಿ, ಆ ಅದೃಷ್ಟ ನಿಮಗೆ ಇರಲಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ವಿಡಿಯೋ 12 ಗಂಟೆಗೆ ಒಂದು ಬರುತ್ತೆ ಮತ್ತು 5 ಗಂಟೆಗೆ ಒಂದು ಬರುತ್ತೆ ಅಂತ ನಾನು ನಿಮ್ಮ ಹತ್ರ ನಿನ್ನೆನೇ ಹೇಳಿದ್ದೆ. ಆದರೆ ಇವತ್ತು SLC exam ಇತ್ತಲ್ವಾ, ಹಾಗಾಗಿ ನಾನು ಬೆಳಿಗ್ಗೆ 12 ಗಂಟೆ ವೀಡಿಯೋನ ಹಾಕೋಕ್ಕಾಗಿಲ್ಲ ಫ್ರೆಂಡ್ಸ್. ಈಗ 5 ಗಂಟೆ ವೀಡಿಯೋನ ಹಾಕ್ತಾಯಿದ್ದೀನಿ. ನಾಳೆ ಕಂಟಿನ್ಯೂಸ್ ಆಗಿ 12 ಗಂಟೆಗೊಂದು 5 ಗಂಟೆಗೊಂದು ವೀಡಿಯೋ ಕಂಟಿನ್ಯೂಸ್ ಆಗಿ ಬರುತ್ತೆ. ತಕ್ಷಣ ವಾಚ್ ಮಾಡಿ ನಮಗೆ ಓಂ ಮಹಾಲಕ್ಷ್ಮಿ ಎಂಬ ನಮಃ, ಓಂ ಮಹಾಲಕ್ಷ್ಮಿಯ ನಮಃ ಎಂಬ ಬೀಜ ಮಂತ್ರ ನನಗೆ ಆದಷ್ಟು ಬೇಗ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆ ವಿಜೇತ ಶಾಲಿನ ಗುರುತಿಸಿ ಅವ್ರಿಗೆ 2 ಗ್ರಾಮ್ ಚಿನ್ನದ ಉಡುಗೊರೆನ ನಾವು ನಿಮಗೆ ಗಿಫ್ಟನ್ನಾಗಿ ಕೊಡ್ತೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ನಾವು ಹಾಕುವಂಥ ಪ್ರತಿಯೊಂದು ವೀಡಿಯೋಸ್ಗಳನ್ನು ನೋಡಿ ನಮ್ಮ ಚಾನಲ್ಗೆ ಪ್ಲೀಸ್ ಎಂಕರೇಜ್ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ಬಂದು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.